ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಗೋಂದಾವಲೆಯ ಮಹತ್ವವು ನಾಮದ ಪ್ರೇಮದಲ್ಲಿ ಇರುತ್ತದೆ. ತಂದೆಯು ಬ್ಯಾಂಕಿನಲ್ಲಿ ಹಣವನ್ನಿಟ್ಟು ಅದರ ಬಡ್ಡಿಯು ತನ್ನ ಪಶ್ಚಾತ್ ಅಂದರೆ ತನ್ನ ನಂತರ ತನ್ನ ಮಗನಿಗೆ ಪ್ರಾಪ್ತವಾಗಬೇಕೆಂಬ ವ್ಯವಸ್ಥೆ ಮಾಡುತ್ತಾನೆ. ಅದರಂತೆಯೇ ಯಾರ ಬುದ್ಧಿಯು ಭ್ರಷ್ಟವಾಗಿರುತ್ತದೆಯೋ ಅವರಿಗೆ ಮರಣ ಕಾಲದಲ್ಲಾದರೂ ಸದ್ಬುದ್ಧಿಯ ಬಡ್ಡಿ ಸಿಗಬೇಕೆಂದು ನಾನು ಗೋಂದಾವಲೆಯಲ್ಲಿ ಸಾಕಷ್ಟು ಬಂಡವಾಳ ಇಟ್ಟಿರುತ್ತೇನೆ. ಮನುಷ್ಯನು ಎಷ್ಟೇ ಭ್ರಷ್ಟ ಬುದ್ಧಿಯವನಾಗಿದ್ದರೂ ಅವನ ಬುದ್ಧಿಯಲ್ಲಿ ಪರಿವರ್ತನ ಆಗಲೇಬೇಕು. ಕನಿಷ್ಠ ಪಕ್ಷ ಅಂತ್ಯ ಸಮಯದಲ್ಲಾದರೂ ಇಲ್ಲಿಗೆ ಬಂದು ಅವನು ಉತ್ತಮನಾಗಿಯೇ ಸಾಯುತ್ತಾನೆ. ಅಭಿಮಾನದಿಂದ ಹೇಳುವುದಿಲ್ಲ, ಆದರೆ ಗೋಂದಾವಲೆಯ ಮಹತ್ವವು ಭಗವಂತನ ನಾಮದ ಪ್ರೇಮದಲ್ಲಿ ಇರುತ್ತದೆ. ರಾಮನು ಎಷ್ಟು ದಯಾಳು ಇರುತ್ತಾನೆ, ಅವನ ನಾಮದ ಪ್ರಸಾರವಾಗಬೇಕೆಂದು ನಾನು ಅವನ ಹೆಸರಿನಲ್ಲಿ ಈ ಸಂತೆ ಹೂಡಿರುತ್ತೇನೆ. ಮೊದಲು ನನ್ನ ಮಾಲು ಮಾರುತ್ತದೆಯೋ ಇಲ್ಲವೋ ಎಂದು ಅನಿಸುತ್ತಿತ್ತು. ಆದರೆ ರಾಮನು ದೊಡ್ಡ ಕೃಪೆ ಮಾಡಿದನು ಹಾಗೂ ಬಹಳಷ್ಟು ಜನರು ನಾಮಕ್ಕೆ ಹತ್ತಿದರು. ಪ್ರತಿಯೊಂದು ಊರಿಗೆ ಬೇರೆ ಬೇರೆ ಹೆಸರು ಇರುತ್ತದೆ. ಹಾಗೆ ನೋಡಿದರೆ ಎಲ್ಲ ಊರುಗಳು ಒಂದೇ ಪ್ರಕಾರದ್ದಾಗಿರುತ್ತವೆ. ಮನೆ, ಮಾರು, ಗೋಡೆ, ಶಾಲೆ, ಧರ್ಮಶಾಲೆ, ಚಾವಡಿ ಇವು ಪ್ರತಿಯೊಂದು ಪ್ರತಿಯೊಂದು ಊರಿನಲ್ಲಿಯೂ ಇರುತ್ತವೆ. ಆದರೆ ಪ್ರತಿಯೊಂದು ಊರಿನದು ಏನಾದರೊಂದು ಮಹತ್ವ ಇದ್ದೇ ಇರುತ್ತದೆ. ಗೋಂದಾವಲೆಯಲ್ಲಿ ದುಡ್ಡಿನ ಉತ್ಪತ್ತಿ ಆಗುವುದಿಲ್ಲ, ಆದರೆ ಇಲ್ಲಿ ನಾಮದ ಬೆಳೆಯು ಹುಲುಸಾಗಿ ಬೆಳೆಯುತ್ತದೆ. ನಾನು ಯಾವಾಗಲೂ ಎಲ್ಲಿ ಏನು ಬೆಳೆಯುತ್ತದೆಯೋ ಅಲ್ಲಿ ಅದನ್ನೇ ಬಿತ್ತಿರಿ ಎಂದು ಹೇಳುತ್ತಿರುತ್ತೇನೆ. ಇಲ್ಲಿಯ ಯಾವುದೇ ಭಕ್ತನು ಎಲ್ಲಿಯಾದರೂ ಕಂಡರೆ ಅವರ ವರ್ತನೆಯಿಂದಲೇ ಅವನು ಗೋಂದಾವಲೆಯ ಭಕ್ತನಿರಬೇಕೆಂದು ತಿಳಿಯಬೇಕು.
ಅವರ ಬಾಯಿಯು ಅಲುಗಾಡುತ್ತಿರುತ್ತದೆ. ಬಾಯಿಂದ ಭಗವಂತನ ನಾಮ ನಡೆದಿರುತ್ತದೆ. ಇದನ್ನು ನೋಡಿ ಅವನು ಇಂತಹ ಗುರುವಿನ ಶಿಷ್ಯನಿರಬೇಕೆಂದು ತಿಳಿಯಬೇಕು. ಮಗನು ತಂದೆಯ ಕೀರ್ತಿಯನ್ನು ಹೇಳಬಾರದು, ಅದು ಮಗನ ಕೃತಿಯಿಂದಲೇ ತಿಳಿದು ಬರಬೇಕು. ಆದ್ದರಿಂದ ಈಗ ನೀವು ಒಂದೇ ಒಂದು ಮಾಡಿರಿ. ಶ್ರೀರಾಮನಿಗೆ ನಮಸ್ಕರಿಸಿ ಮನಃಪೂರ್ವಕ, ರಾಮ ನಿನ್ನ ಪ್ರೇಮ ಕೊಡು, ನಾವು ಅಖಂಡ ನಾಮದಲ್ಲಿ ಇರೋಣ, ಪ್ರಾರಬ್ಧದ ಭೋಗಗಳನ್ನು ಆನಂದದಿಂದ ಅನುಭವಿಸೋಣ ಹಾಗೂ ನೀನು ಇಟ್ಟದ್ದರಲ್ಲಿಯೇ ಆನಂದ ಹೊಂದೋಣ. ನಿನ್ನ ಮಧುರ ನಾಮವನ್ನು ನಾವು ಯಾವಾಗಲೂ ಹೃದಯದಲ್ಲಿ ಇಟ್ಟುಕೊಳ್ಳೋಣ ಎಂದು ಪ್ರಾರ್ಥಿಸಬೇಕು. ರಾಮನು ನಿಶ್ಚಿತವಾಗಿ ಕೃಪೆ ಮಾಡದೆ ಇರಲಾರನು. ನಿಜವಾಗಿಯೂ ಈ ನಾಮದಿಂದ ನಮ್ಮ ಪ್ರಪಂಚವು ನಮ್ಮ ಕಲ್ಪನೆಗಿಂತಲೂ ಎಷ್ಟೋ ಪಟ್ಟು ಸುಖಮಯವಾಗುತ್ತದೆ. ಯುದ್ಧ ಮಾಡುವುದು ಅರ್ಜುನನ ಕರ್ತವ್ಯವಾದ್ದರಿಂದ ನೀನು ನನ್ನ ಸ್ಮರಣೆಯೊಂದಿಗೆ ಯುದ್ಧ ಮಾಡು ಎಂದು ಭಗವಂತನು ಹೇಳಿದನು. ಆಗ ನೌಕರಿ ಅಥವಾ ಪ್ರಪಂಚ ಮಾಡುವುದು ನಮ್ಮ ಕರ್ತವ್ಯವಾಗಿರುತ್ತದೆ. ನಾವು ಅದನ್ನೇ ಭಗವಂತನ ಸ್ಮರಣೆಯಲ್ಲಿ ಮಾಡೋಣ. ನೀತಿ ಧರ್ಮದ ಆಚರಣೆ ಹಾಗೂ ಪ್ರಾರಬ್ಧದಿಂದ ಪ್ರಾಪ್ತವಾದ ಕರ್ಮಗಳನ್ನು ಭಗವಂತನ ಸ್ಮರಣೆಯಲ್ಲಿ ಮಾಡುವುದೇ ಸರ್ವ ಧರ್ಮಗಳ ಶಾಸ್ತ್ರಗಳ ಸಾರವಾಗಿರುತ್ತದೆ. ನಾವು ಸಕ್ಕರೆ ತಿಂದರೆ ಅದು ರುಚಿ ಹತ್ತುತ್ತದೆ. ಅದರಂತೆ ಮಧುರ ಶಬ್ದಗಳನ್ನು ಮಾತನಾಡಿದರೆ ಮಧುರ ಶಬ್ದಗಳೇ ಕೇಳಲು ಸಿಗುತ್ತವೆ. ನಮ್ಮ ಎಲ್ಲ ವಿಷಯಗಳು ಭಗವಂತನ ನಾಮದಲ್ಲಿ ಆದದ್ದಾದರೆ ನಮಗೆ ಭಗವಂತನ ಪ್ರೇಮವು ಏಕೆ ತಾನೇ ಪ್ರಾಪ್ತವಾಗಲಿಕ್ಕಿಲ್ಲ? ನಾವು ಭಗವಂತನ ನಾಮ ತೆಗೆದುಕೊಳ್ಳಲು ಪ್ರಯತ್ನಿಸೋಣ, ಪ್ರಾರಂಭಿಸೋಣ. ಅದೇ ನಾಮವು ಭಗವಂತನ ಪ್ರಾಪ್ತಿ ಮಾಡಿಕೊಡಲು ಸಮರ್ಥವಾಗುತ್ತದೆ ಎಂಬ ವಿಶ್ವಾಸ ತಾಳಿರಿ. ಯಾರು ನನ್ನವನೆಂದು ಅನಿಸಿಕೊಳ್ಳುವನೋ ಅವನಿಗೆ ನಾಮದ ಪ್ರೇಮ ಇರಲಿಕ್ಕೇ ಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.